ಬಿಜೆಪಿಯಿಂದ ಮುಡಾಸ್ತ್ರ ಪ್ರಯೋಗಿಸಿ ಮೈಸೂರು ಪಾದಯಾತ್ರೆ ಮಾಡ್ತಿದೆ. ಇತ್ತ ಕಾಂಗ್ರೆಸ್ ಜನಾಂದೋಲನದ ಪ್ರತ್ಯಸ್ತ್ರವನ್ನ ಹೂಡಿದೆ. ಚನ್ನಪಟ್ಟಣ ರಣಾಂಗಣದಲ್ಲಿ ಹೆಚ್ಡಿಕೆ ಡಿಕೆ ಮಧ್ಯೆ ವಾಗ್ಯುದ್ಧವೇ ಜೋರಾಗಿದೆ. ಸಂಪತ್ತಿನ ಸಮರ, ನಾನಾ ನೀನಾ ಅನ್ನೋ ಜಿದ್ದಾಜಿದ್ದಿ ಮಾತಿನ ಕದನ ಮುಂದುವರೆದಿದೆ.
ಅವರ ಮಗಳನ್ನ ಕಿಡ್ನಾಪ್ ಮಾಡಿ ಚಿಕ್ಕ ಮಗುನ ಭೂಮಿ ಬರ್ಸ್ಕೊಂಡು
ಯಾವ ಆಲೂಗಡ್ಡೆ ಈರುಳ್ಳಿ ಗಡ್ಡೆಯಲ್ಲಿ ಸಂಪಾದನೆ ಆಯ್ತು?
ಒಬ್ಬ ರೈತನ ಮಗನ ಕೆಲಸ ಮಾಡ್ತಾ ಇದ್ದೇನೆ.
ಪಾಪ ಈಗ ಪ್ಯಾಂಟ್ ಬಿಟ್ಬಿಟ್ಟು ಪಂಚೆ ಹಾಕೊಂಡಿದ್ದೀರಿ, ರೈತನ ಮಗ. ನಂದೇನಾರಿದ್ರೆ ಬಿಚ್ಚಲಿ.
ಏನ್ ಬಿತ್ತಿಯಪ್ಪ?
ಏಟಿಗೆ ಎದುರೇಟು, ಸೇರಿಗೆ ಸವ್ವಾ ಸೇರು. ಮೂಡಾಸ್ತ್ರ ಮುಂದಿಟ್ಟು ಬಿಜೆಪಿ ಪಾದಯಾತ್ರೆ ಮಾಡ್ತಿದ್ರೆ ಬಿಜೆಪಿ ಹಗರಣವನ್ನೇ ಅಸ್ತ್ರ ಮಾಡಿಕೊಂಡು ಕೈಪಡೆ ಜನಾಂದೋಲನದ ಪ್ರತ್ಯಸ್ತ್ರ ಹೂಡಿದೆ. ಆದರೆ ಈ ಮಧ್ಯೆ ಕೇಂದ್ರ ಸಚಿವ HD Kumaraswamy ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವೆ ವಾಗ್ಯುದ್ಧವೇ ನಡೆಯುತ್ತಿದೆ.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಡಿಕೆ ಎಚ್ಡಿಕೆ ಮಧ್ಯೆ ಮತ್ತೆ ಜೋರಾಯ್ತು ಸಂಪತ್ತಿನ ಸಮರ. ಚನ್ನಪಟ್ಟಣ ಮಿನಿ ಸಮರಕ್ಕೆ ಎಚ್ಡಿಕೆ ಮತ್ತು ಡಿಕೆ ಈಗಿನಿಂದಲೇ ಮುನ್ನುಡಿ ಬರೆದಿದ್ದಾರೆ. ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದಿದ್ದ ಡಿಕೆ ನೂರಾರು ಎಕರೆ ಬೆಂಗಳೂರಿನಲ್ಲಿದೆ ಅಂತ ಗುಡುಗಿದ್ರು. ಈ ಮಾತಿಗೆ ತಿರುಗೇಟು ಕೊಟ್ಟಿದ್ದ ಎಚ್ಡಿಕೆ ಸಾಬೀತು ಮಾಡಿದ್ರೆ ರಾಜಕೀಯ ನಿವೃತ್ತಿಯಾಗೋ ಸವಾಲ್ ಹಾಕಿದ್ರು. ಇದಕ್ಕೆ ಮತ್ತೆ ಪಂಚ್ ಕೊಟ್ಟಿರೋ ಡಿಕೆ ಆಸ್ತಿ ಪಟ್ಟಿ ಬಿಡುಗಡೆ ಮಾಡ್ತೀನಿ ಎಂದಿದ್ದಾರೆ.
ಒಂದೊಂದ್ ದಿನ ಒಬ್ಬೊಬ್ರದ್ದು ಹೇಳ್ಬೇಕು ನೀವು. ಎಷ್ಟು ಅಧಿಕಾರಿ ಇದ್ದಂತ ಸಂದರ್ಭದಲ್ಲಿ ಎಷ್ಟಿತ್ತು, ಈಗ ಎಷ್ಟು ನೂರಾರು ಎಕರೆಗಳ ಬೆಂಗಳೂರಿನಲ್ಲಿದೆ.
ನಾನು ಈ ಒಂದು ಭಾಗದಲ್ಲಿ ಭೂಮಿಯನ್ನು ಖರೀದಿ ಮಾಡಿದಾಗ ಯಾವುದಾದರೂ ಒಂದು ಕುಟುಂಬಗಳಿಗೆ ಅನ್ಯಾಯ ಮಾಡಿದ್ದೇನಾ, ದಬ್ಬಾಳಿಕೆ ಮಾಡಿದ್ದೇನಾ, ಒತ್ತಡ ಪೂರ್ವಕವಾಗಿ ಜಮೀನನ್ನು ಖರೀದಿ ಮಾಡಿದ್ದೇನಾ ಅಂತಕ್ಕಂಥದ್ದು ಒಬ್ಬ ನಮ್ಮ ಕೇತಗನಹಳ್ಳಿ ಗ್ರಾಮದ ಒಂದು ಕುಟುಂಬದವರು ಬಂದು ನನ್ನ ಮುಂದೆ ಪ್ರಶ್ನೆ ಮಾಡಿದ್ರು. ರಾಜಕೀಯದಿಂದ ನಿವೃತ್ತಿ ಹೊಂದಲಿಕ್ಕೆ ತಯಾರಾಗಿದ್ದೇನೆ ನಾನು.
ಆದ್ರೆ ನಿನ್ನ ಡಿನೋಟಿಫಿಕೇಶನ್ ಇನ್ನ ನಾನು ಚರ್ಚೆ ಮಾಡಿಲ್ಲ, ನಿನ್ನ ಮೈನಿಂಗ್ ಕೇಸಿನ ಚರ್ಚೆ ಮಾಡಿಲ್ಲ, ನಿನ್ನ ಸೋದರರ ನಿನ್ನ ಕುಟುಂಬದವರ ಆಸ್ತಿನ ಪಟ್ಟಿ ಬಿಡುಗಡೆ ಮಾಡಿಲ್ಲ. ಪಟ್ಟಿ ಬಿಡುಗಡೆ ಮಾಡ್ತೀನಿ, ಪಟ್ಟಿ ಬಿಡುಗಡೆ ಮಾಡ್ತೀನಿ.
ಹೆಣ್ಣು ಮಗಳನ್ನ ಕಿಡ್ನಾಪ್ ಮಾಡಿ ಆಸ್ತಿ ಬರೆಸಿಕೊಂಡ್ರು ಎಂದ ಎಚ್ಡಿಕೆ. ನಿನ್ನ ಕುಟುಂಬ, ನಿನ್ನ ಬೇನಾಮಿಗಳ ಉತ್ತರ ಕೊಡು ಎಂದ ಡಿಕೆ.
ಮಿಲಿಟರಿಯಿಂದ ನಿವೃತ್ತಿ ಒಂದು ಬಂದು ಇಲ್ಲಿ ಯಾವುದೋ ಒಂದು 4-5 ಎಕರೆ ಭೂಮಿ ತಗೊಂಡಿದ್ರೆ ಅವರ ಮಗಳನ್ನ ಕಿಡ್ನಾಪ್ ಮಾಡಿ, ಚಿಕ್ಕ ಮಗುನ ಕಿಡ್ನಾಪ್ ಮಾಡಿ ಭೂಮಿ ಬರ್ಸ್ಕೊಂಡು ಆ 25 ಲಕ್ಷ ಚೆಕ್ ಕೊಟ್ಟು ಡಿಸಾನರ್ ಆಗಿದೆ ಚೆಕ್. ಇವತ್ತು 40 ವರ್ಷ ಆಯಿತು.
ಬಾಲಕೃಷ್ಣೇಗೌಡ ನಿನ್ನ ಸೋದರ ಅಲ್ವಾ? ಅವರ ತಂದೆ, ಅವರ ಧರ್ಮಪತ್ನಿ, ಅವ್ರ ತಂದೆ, ಅವ್ರ ಮನೆಯವರು ಮೈಸೂರವರು, ಶ್ರೀರಂಗಪಟ್ಟಣ, ಬೆಂಗಳೂರು, ಅವರ ನಂಟ್ರಿಷ್ಟು ಬೇನಾಮಿಗಳು ಎಷ್ಟೆಷ್ಟು ಜಮೀನು ಅವರ ಹೆಸರಲ್ಲಿ ಆಗಿದೆ. ನಾಳೆ ರಾಮನಗರದಲ್ಲಿ ಅದಕ್ಕೆ ಉತ್ತರ ಕೊಡಬೇಕು.
ಬಿಚ್ಚಿಡಲು ನಿಂದೇನಿದೆ ಎಂದ HDK, black mailer ಎಂದ ಡಿಸಿಎಂ. ಇನ್ನು ನಂದು ಏನಾದ್ರೂ ಇದ್ರೆ ಬಿಚ್ಚಿಡ್ಲಿ ಅಂತ ಡಿಸಿಎಂ ಡಿಕೆ ಹೇಳಿದ್ರು. ಈ ಮಾತಿಗೆ ಪಂಚ್ ಕೊಟ್ಟಿರೋ ಕುಮಾರಸ್ವಾಮಿ ನಿನ್ ಹತ್ರ ಬಿಚ್ಚೋಕೆ ಏನಿದೆ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಗರಂ ಆಗಿರೋ DK Kumaraswamy blackmailer, hit and run ನೀನು ಅಂತ ಗುಡುಗಿದ್ರು.
ನಂದಿಗೂ ಉತ್ತರ ಕೊಡ್ಲಿ, ನನ್ನ ಬೈಲಿ, ನಂದೇನಾರು ಇದ್ರೆ ಬಿಚ್ಚಲಿ, ಪ್ಯಾಂಟು ಶರ್ಟು ಇದು ಬಟ್ಟೆ ಎಲ್ಲ ಬಿಚ್ಚಿ ನನ್ನ ನೇಣಾಕ್ಬಿಡ್ಲಿ, ಶಿಲ್ವೆಗೆ ಏರಿಸ್ಬಿಡ್ಲಿ.
ಏನು ಬಿತ್ತೀಯಪ್ಪ, ನಿನ್ನ ಹತ್ರ ಬಿಚ್ಚಕ್ಕೇನಿದೆ? ಅದೇನೋ ನೆನೆ ಹೇಳ್ಕೊಂಡಿದ್ದೀರಿ ವಿಜೇಂದ್ರ ಅವ್ರದ್ದು ನಮ್ಮದು ಏನೋ ಬಿತ್ತಾರಂತಲ್ಲ, ಬಿಚ್ಚಪ್ಪ. ಇರೋದು ನಾವು ಬೀದಿಲಿ ನಿಮ್ಮ ಜೊತೆಲಿದ್ದೇವೆ, ಅವರಿರೋದು ಗಾಜಿನ ಮನೆ ಒಳಗೆ. ಅವ್ರು ನನ್ನನ್ನು ಪ್ರಶ್ನೆ ಮಾಡ್ತಾರ.
ಜನತಾದಳದವರು hit and run blackmail Kumaraswamy ನೀನು, ಹಿಟ್ ಅಂಡ್ ರನ್ ಕುಮಾರಸ್ವಾಮಿ ನೀನು.
ಇಷ್ಟೇ ಅಲ್ಲ, ನೀವೇನು ಹರಿಶ್ಚಂದ್ರರ ಪ್ರಮಾಣ ಮಾಡಿ ಅಂತ HDK ಸವಾಲ್ ಹಾಕಿದ್ರು. ಇದಕ್ಕೆ ಯುದ್ಧ ಮಾಡೋಣ ಬಾ ಅಂತ ಡಿಕೆ ಪ್ರತಿ ಸವಾಲ್ ಹಾಕಿದ್ರು.
ಶಿವಕುಮಾರ್ ಅವರೇ, ಆ ಅಜ್ಜಯ್ಯನವ್ರ ಬಗ್ಗೆ ನಿಮಗೆ ಭಕ್ತಿ ಗೌರವ ಇದ್ರೆ ಮಾಡಿ ಪ್ರಮಾಣ, ನಾವು ನೋಡೋಣ. ನಾನು ಪ್ರಮಾಣ ಮಾಡ್ಲಿಕ್ಕೆ ತಯಾರಾಗಿದ್ದೇನೆ.
ಭಗವಂತ ಅವಕಾಶ ಕೊಡ್ಲಿ, ನೋಡೋಣ, ಟೈಮ್ ಬರ್ಲಿ, ತಿರ್ಗಾ ಇನ್ನೊಂದ್ಸತಿ ಯುದ್ಧ ಮಾಡೋಣ.
ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ಪಾದಯಾತ್ರೆ ಸಾಗ್ತಿರೋದ್ರಿಂದ ಮುಂದಿನ ಸಮರಕ್ಕೆ ಈಗಲೇ ಉಭಯ ನಾಯಕರು ರಣವೀಳಿಯ ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾತಿನ ಕಿಡಿ ಜ್ವಾಲೆಯಾಗಿ ಧಗಧಗಿಸೋ ಸಾಧ್ಯತೆಗಳೇ ಹೆಚ್ಚಿವೆ. Bureau report, TV9.